Hi hello guys, welcome back to my channel @Manikarthi7. ಇವತ್ತಿನ ವಿಡಿಯೋನಲ್ಲಿ ನಾವು ಕೊತ್ತಂಬರಿ ಚಟ್ನಿ ಮಾಡೋ ವಿಧಾನ ಹೇಗೆ ಅಂತ ನೋಡೋಣ ಬನ್ನಿ. ಏನಪ್ಪ ಕೊತ್ತಂಬರಿ ಚಟ್ನಿ ಅಂತ ಹೇಳ್ಬಿಟ್ಟು ಈ ಥರ ತೋರಿಸ್ತಾ ಇದ್ದೀನಿ ಅನ್ಕೊತಾ ಇದ್ದೀರಾ? ಕಲರ್ ನೋಡಿ ಟೇಸ್ಟ್ನ ಡಿಸೈಡ್ ಮಾಡಬೇಡಿ, ಟೇಸ್ಟ್ ಅಂತೂ ಸೂಪರಾಗಿರುತ್ತೆ. ಮಾಡೋದು ಹೇಗೆ ಅಂತ ನೋಡಬೇಡ ಬನ್ನಿ. ಒಂದು ಮಿಕ್ಸಿ ಜಾರಲ್ಲಿ ಒಂದು ದೊಡ್ಡ ಕಟ್ ಕೊತ್ತಂಬರಿನ ಚೆನ್ನಾಗಿ ತೊಳೆದು ಕಟ್ ಮಾಡಿ ಹಾಕ್ಕೋಬೇಕು. ಹಾಗೆ ನೆನೆಸಿಟ್ಟ ಹುಣಸೆ ಹಣ್ಣು ಹಾಕ್ಕೊಳ್ಳಿ, ಕಿವಿಚ್ ಕೂಡ ಹಾಕ್ಕೋಬೋದು. ಅರಿಶಿನ ಹಾಕಿ ಸ್ವಲ್ಪ ಬೆಲ್ಲ, ಚಿಲ್ಲಿ ಫ್ಲೇಕ್ಸ್ ಹಾಕ್ಕೊತಾ ಇದ್ದೀನಿ. ನೀವು ಬೇಕಂದರೆ ಹಸಿಮೆಣ್ಸಿನ್ಕಾಯಿ, ಒಣಮೆಣ್ಸಿನ್ಕಾಯಿ ಯಾವುದಾದ್ರೂ ಹಾಕ್ಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪು ಎಲ್ಲನ ನಾವು ನುಣ್ಣಗೆ ಮಿಕ್ಸಿ ಹಾಕ್ಕೊಳ್ಳೋಣ. ಈ ರೀತಿ ಇದ್ದರೆ ಸಾಕು. ಈಗ ಒಂದು ಕಡಾಯಿ ಇಟ್ಟು ಎಣ್ಣೆ ಸ್ವಲ್ಪ ಜಾಸ್ತಿನೇ ಇಡಿಸುತ್ತೆ, ಎಣ್ಣೆ ಹಾಕ್ಕೊಳ್ಳೋಣ. ಎಣ್ಣೆ ಕಾದ ನಂತರ ನೋಡಿ, ನಾನು 4 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊತಾ ಇದ್ದೀನಿ. ಎಣ್ಣೆ ಚೆನ್ನಾಗಿ ಕಾಗಬೇಕು. ಎಣ್ಣೆ ಕಾದ್ಮೇಲೆ ಸಾಸಿವೆ, ಹಾಗೆ ನಾವು ಮಿಕ್ಸಿಗೆ ಹಾಕಿಟ್ಕೊಂಡಿದ್ದೀವಲ್ಲ ಕೊತ್ತಂಬರಿ ಪೇಸ್ಟ್ನ ಇದಕ್ಕೆ ಹಾಕ್ಕೋಬೇಕು. ಇದು ಯಾವ ಕಾಂಬಿನೇಷನ್ಗಾದರೂ ಸೂಪರಾಗಿರುತ್ತೆ. ಕೊತ್ತಂಬರಿ ಪೇಸ್ಟು ಇದಕ್ಕೆ ಹಾಕ್ಕೊಬಿಡಬೇಕು. ನೋಡಿ, ಯಾವ ಕಾಂಬಿನೇಷನ್ ಆದರೂ ಸೂಪರಾಗಿರುತ್ತೆ. ಅನ್ನಕ್ಕೆ, ದೋಸೆಗೆ, ಇಡ್ಲಿಗೆ, ಎಲ್ಲದಕ್ಕೂ ಸೈಡ್ಗಂತೂ ಸೂಪರಾಗಿರುತ್ತೆ. ನೋಡಿ, ಈ ರೀತಿ ಕೈ ಆಡಿಸ್ತಾನೆ ಇರಬೇಕು. ಇದು ಹದ ಬರೋಕ್ಕೆ ಏನಿಲ್ಲ ಅಂದ್ರೂ 20 ನಿಮಿಷ, 15 ಮಿನಿಟ್ಸ್ ಮೇಲೇ ಇಡಿಸುತ್ತೆ. ನೋಡಿ, ಈ ರೀತಿ ಕೈ ಆಡಿಸ್ತಾನೆ ಇರಬೇಕು. ಮೀಡಿಯಮ್ ಫ್ಲೇಮಲ್ಲೇ ಮಾಡಬೇಕು. ಆವಾಗಲೇ ಇದು ಚೆನ್ನಾಗಿ 15 ಡೇಸ್ ಅಂತೂ ಇದ್ದೇ ಇರುತ್ತೆ, ಖಂಡಿತ ಇರುತ್ತೆ. ಫ್ರಿಜ್ಜಿನ ಅವಶ್ಯಕತೆಯೇ ಇಲ್ಲ. ಆಚೆ ಇಟ್ಟೆ ನಾವು 15 ಡೇಸ್ ಯೂಸ್ ಮಾಡ್ಬೋದು ಇದನ್ನು. ಫ್ರಿಜ್ಜಲ್ಲಿಟ್ಟರೆ ಅಂತೂ ಇನ್ನೂ ಜಾಸ್ತಿ ದಿನ ಯೂಸ್ ಮಾಡ್ಬೋದು. ಕೈ ಆಡಿಸಿಲ್ಲ ಅಂದರೆ ತಳ ಅಂಟ್ಬಿಡುತ್ತೆ. ನೋಡಿ, ಈ ಹದ ಇರಬೇಕು. ಈ ರೀತಿ ಇದ್ದರೆ ಸಾಕು. ಅಷ್ಟೇ, ಕೊತ್ತಂಬರಿ ಚಟ್ನಿ ರೆಡಿಯಾಗಿದೆ. ತಣ್ಣಗಾದ ನಂತರ ಬಾಕ್ಸ್ಗೆ ಹಾಕಿಟ್ಕೋಬೋದು. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.